ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ, ಸೂರ್ಯ ನಮ್ಮಿಂದ ಕಣ್ಮರೆಯಾದ್ರೆ ಭೂಮಿಯ ಮೇಲೆ ಇರುವ ಮನುಷ್ಯನ ಸ್ಥಿತಿ ಏನಾಗಬಹುದು? ನಮ್ಮ ಜೀವನಕ್ಕೆ ಬೇಕಾದ ಬೆಳಕು, ಉಷ್ಣ ಎಲ್ಲದರ ಮೂಲವಾದ ಆ ಸೂರ್ಯ ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿ ಹೋದ್ರೆ ಭೂಮಿಯ ಮೇಲೆ ಯಾವ ಯಾವ ರೀತಿಯ ಅವಘಡಗಳು ಸಂಭವಿಸುತ್ತವೆ ಎಂದು ತಿಳಿದುಕೊಳ್ಳುವ ಬನ್ನಿ.
ಮೊದಲ 8 ನಿಮಿಷಗಳಲ್ಲಿ.
ಸೂರ್ಯ ಎಂದರೆ ಬೆಳಕು. ಆದರೆ ಬೆಳಕು ನಮ್ಮ ಕಣ್ಣಿಗೆ ತಲುಪಲು 8 ನಿಮಿಷ ಸಮಯ ತೆಗೆದುಕೊಳ್ಳುತ್ತದೆ. ಅಂದರೆ ಸೂರ್ಯ ಕಣ್ಮರೆಯಾಗುತ್ತಿದ್ದರೂ ನಾವು ಅದನ್ನು 8 ನಿಮಿಷಗಳವರೆಗೆ ಕಾಣುತ್ತೇವೆ. ಮತ್ತೆ ನಂತರ ಅಚಾನಕ್ ಕತ್ತಲೆ ಆವರಿಸುತ್ತದೆ. ಆಕಾಶದಲ್ಲಿ ನಕ್ಷತ್ರಗಳು ಸ್ಪಷ್ಟವಾಗಿ ಮಿಂಚುತ್ತವೆ. ಆದರೆ ವಾತಾವರಣ ಶೀತವಾಗುತ್ತದೆ.
ಮುಂದಿನ ಕೆಲವು ದಿನಗಳಲ್ಲಿ.
ಗೆಳೆಯರೇ, ಬೆಳಕಿಲ್ಲದೆ ತಾಪಮಾನ ತೀವ್ರವಾಗಿ ಬೀಳಲು ಪ್ರಾರಂಭವಾಗುತ್ತದೆ. ನಂತರ ಮರುದಿನ ಭೂಮಿಯ ಮೇಲೆ ತಾಪಮಾನ 0 ಡಿಗ್ರಿಗೆ ತಲುಪುತ್ತದೆ. ಒಂದು ವಾರದಾದ ಮೇಲೆ ಒಟ್ಟು ಪ್ರಮಾಣದಲ್ಲಿ -20 ಡಿಗ್ರಿ ತಲುಪುತ್ತದೆ. ಹೀಗಾಗಿ ಸಾಗರಗಳ ಮೇಲಿನ ನೀರು ನಿಧಾನವಾಗಿ ಹಿಮವಾಗತೊಡಗುತ್ತದೆ.
ಒಂದು ವರ್ಷದ ಬಳಿಕ. ಗೆಳೆಯರೇ, ಒಂದು ವರ್ಷದ ಬಳಿಕ ಭೂಮಿಯು ಸಂಪೂರ್ಣ ಹಿಮದಿಂದ ಆವರಿಸುತ್ತದೆ. ಆದರೆ ಭೂಮಿಯ ಒಳಗಿನ ಮ್ಯಾಂಟಲ್ನ ಉಷ್ಣತೆಯಿಂದ ಸುಳಿವಿನ ಕೆಳಗೆ ಕೆಲ ಭಾಗಗಳಲ್ಲಿ ಕರಗಿದ ನೀರಿನಿಂದ ಜೀವವನ್ನು ಉಳಿಸಿಕೊಳ್ಳಬಹುದಾ? ಉತ್ತರ: ಉಳಿಸಿಕೊಳ್ಳಬಹುದು. ಆದರೆ ಹೆಚ್ಚಿನ ಜೀವಿಗಳು, ಸಸ್ಯಗಳು, ಪ್ರಾಣಿಗಳು ಜೀವಂತವಾಗಿರುವುದೇ ಕಷ್ಟ, ಅಸಾಧ್ಯವಾಗಿರುತ್ತದೆ. ಅಷ್ಟು ಹೊತ್ತಿಗೆ ಆಗಲೇ ಭೂಮಿ ನಿಶ್ಚಲವಾದ ಹಿಮಗೋಳದಂತೆ ಮಾರ್ಪಾಡಾಗಿರುತ್ತದೆ. ಸೌರಪಥದ ಅವ್ಯವಸ್ಥೆ. ಗೆಳೆಯರೇ, ಸೂರ್ಯ ಕಣ್ಮರೆಯಾದರೆ ಗುರುತ್ವಾಕರ್ಷಣೆಯೂ ಕೂಡ ಕಣ್ಮರೆಯಾಗುತ್ತದೆ. ಅದರಿಂದ ಭೂಮಿ ತನ್ನ ಕಕ್ಷೆಯಿಂದ ಹೊರಬಂದು ಅಂತರಿಕ್ಷದ ಕತ್ತಲೆಯಲ್ಲೇ ನಿರ್ದಿಷ್ಟ ದಿಕ್ಕಿಲ್ಲದೆ ತೇಲುತ್ತದೆ. ಬಾಹ್ಯಾಕಾಶದಲ್ಲಿ ಅಲೆಯುತ್ತಾ ಒಂದೇ ಕಡೆ ಹೋಗುವ ಸಾಧ್ಯತೆಯೂ ಇರುತ್ತದೆ. ಮಾನವನ ಜೀವ ಉಳಿಯಬಹುದೇ ಮತ್ತು ಭೂಮಿಯ ಮೇಲೆ ಬದುಕಬಹುದೇ?
ಗೆಳೆಯರೇ, ಇಷ್ಟೆಲ್ಲ ಆದ ಮೇಲೆಯೂ ಭೂಮಿಯ ಮೇಲೆ ಮನುಷ್ಯ ಬದುಕಬಹುದಾ ಎಂಬ ಪ್ರಶ್ನೆ ನಿಮಗೂ ಬಂದಿರುತ್ತೆ. ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ ಗೆಳೆಯರೇ. ಎರಡು ರೀತಿಯಲ್ಲಿ ನಾವು ಬದುಕಬಹುದು ಗೆಳೆಯರೇ. ಮೊದಲನೇದಾಗಿ, ಭೂಮಿಯ ಅಡಿಗಡ್ಡೆಗಳಲ್ಲಿ ಭೂಗರ್ಭ ತಾಪದಿಂದ ಚಾಲಿತ ಶೆಲ್ಟರ್ಗಳಲ್ಲಿ ಬದುಕಬಹುದು. ಎರಡನೇದಾಗಿ, ಅಣುವಿದ್ಯುತ್ ಅಥವಾ ಭೂಗರ್ಭದ ತಾಪವನ್ನೇ ಬಳಸಿ ವರ್ತಮಾನವನ್ನ ಮುಂದುವರಿಸಲು ಪ್ರಯತ್ನಿಸಬಹುದು. ಆದರೆ ಇದು 1-2 ವರ್ಷದಲ್ಲ, ಬಹುಶಃ ಸಾವಿರಾರು ವರ್ಷಗಳ ಸವಾಲಿನ ಬದುಕು ಆಗಿರುತ್ತದೆ. ಹಾಗಾಗಿ ಇಲ್ಲಿ ಈ ಸಂದರ್ಭದಲ್ಲಿ ಬದುಕಿ ಬಾಳುವುದು ಕಷ್ಟ ಹಾಗೂ ಅಸಾಧ್ಯ.
ಸೂರ್ಯ ಕಣ್ಮರೆಯಾಗುವ ಕಲ್ಪನೆ ಕತ್ತಲೆಯಂತೆಯೇ ಭಯಾನಕವಾದರೂ ಅದು ನಮ್ಮ ಜೀವನದಲ್ಲಿ ಸೂರ್ಯ ಎಷ್ಟು ಮುಖ್ಯ ಎಂಬುದನ್ನು ನೆನಪಿಸುತ್ತದೆ. ಸೂರ್ಯ ಇಲ್ಲದೆ ನಾವು ಇರಲಾರೆವು, ಅದು ಎಂದೆಂದಿಗೂ ಸತ್ಯ. ಆದರೆ ಅದೇ ಪ್ರಕೃತಿಯ ಅಚ್ಚರಿಯ ಸೌಂದರ್ಯವೂ ಹೌದು.
ಗೆಳೆಯರೇ, ಆದ್ರಿಂದ ಮುಂದಿನ ಬಾರಿ ಸೂರ್ಯೋದಯವನ್ನು ನೋಡಿದಾಗ ಸೂರ್ಯನ ಬೆಲೆ ನೆನಪಿಸಿಕೊಂಡು ಕೈ ಮುಗಿಯರಿ. ಇದಾಗಿದ್ದು ಗೆಳೆಯರೇ ಇವತ್ತಿನ ವಿಶೇಷ ಸಂಚಿಕೆ. ಮತ್ತಿನ್ನೊಂದು ವಿಶೇಷ ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.